ಭೋಪಾಲ್ನಲ್ಲಿ ರಾಜ್ಯದ ರೈತರ ಬಂಧನಕ್ಕೆ priyank kharge ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ priyank kharge ಆಕ್ರೋಶವನ್ನ ಹೊರಹಾಕಿದ್ದಾರೆ. BJP ಯವರು ರೈತರ ಪ್ರತಿಭಟನೆಗೆ ಯಾಕೆ ಹೆದರುತ್ತಿದ್ದಾರೆ? BJP ಯವರು ಹೆದರ್ತಾ ಇರೋದಾದ್ರೂ ಯಾಕೆ? ರೈತರು ಮಾಡ್ತಿರುವಂತಹ ಪ್ರತಿಭಟನೆ ನೋಡಿ ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ priyank kharge ಆಕ್ರೋಶ ಹೆಚ್ಚಾಗ್ತಾ ಇದೆ. BJP ಯವರು ರೈತರ ಪ್ರತಿಭಟನೆಗೆ ಹೆದರ್ತಾ ಇರೋದು ಯಾಕೆ? ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಿರುವಂತಹ ಪ್ರತಿಭಟನೆ ಯಾಕೆ ಹತ್ತಿಕ್ತಿದ್ದಾರೆ? ರೈತರನ್ನ ಬಂಧಿಸುವ ಕೆಲಸಕ್ಕೆ ಯಾಕೆ ಕೇಂದ್ರ ಮುಂದಾಗಿದೆ? ಇದನ್ನ ಯಾಕೆ ಖಂಡಿಸ್ತಾ ಇಲ್ಲ BJP ಯವರು? ನಮ್ಮ ರಾಜ್ಯದ ರೈತರ ಹಿತ ಕಾಪಾಡೋದಕ್ಕೆ ನಾವು ಬದ್ಧರಾಗಿದ್ದೇವೆ, ನಮ್ಮ ಸರ್ಕಾರ ರೈತರ ಪರ ಇದೆ ಅಂತ ಸಚಿವ priyank kharge ಹೇಳಿದ್ದಾರೆ.
ನಮ್ಮ ಪರವಾಗಿರ್ಬೋದು ಅಥವಾ ಕೆಲವು ಕಾನೂನು ವಿರುದ್ಧ ಇರ್ಬೋದು. ಇವತ್ತು BJP ಸರ್ಕಾರ ರೈತರ ಮೇಲೆ ದಾಳಿ ನಡೆಸೋದು, ಅವರಿಗೆ ಪ್ರತಿಭಟನೆಗೆ ಹೋಗ್ಲಾರ್ದಂತೆ ನೋಡ್ಕೊಳೋದು ಅದು ಅಸಂವಿಧಾನಿಕ. ಪ್ರತಿಭಟನೆ ಮಾಡೋದು ಪ್ರತಿಯೊಬ್ಬ ನಾಗರಿಕನ ಹಕ್ಕಿದೆ. ಆ ಬೇಡಿಕೆಗಳು ಸರಿನಾ ಇಲ್ಲ ಚರ್ಚೆ ಮುಖಾಂತರ ಮಾಡ್ಬೋದು. ಆದರೆ ಇವತ್ತು BJP ಸರ್ಕಾರ, ಕೇಂದ್ರ BJP ಸರ್ಕಾರಗಳು ರಾಜ್ಯ BJP ಸರ್ಕಾರಗಳಿಗೆ ಹೇಗೆ ಉಪಯೋಗ ಮಾಡಿಕೊಂಡು ನಮ್ಮ ರೈತರಿಗೆ ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ನಿಲ್ಲಿಸೋದು, ಬಂಧನ ಮಾಡೋದು, it is completely illegal. ಇದಕ್ಕೆ BJP ಸರ್ಕಾರದವರು ಮತ್ತು ಇಲ್ಲಿ ವಿರೋಧ ಪಕ್ಷದ ನಾಯಕರು ಅದಕ್ಕೆ ಉತ್ತರ ಕೊಡಬೇಕು. ಕರ್ನಾಟಕದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಕರ್ನಾಟಕದ ರೈತರು ಡೆಲ್ಲಿ ತನಕ ಹೋಗಬೇಕಾಗಿದೆ ಅಂದರೆ ಅವರಿಗೆ ಮಧ್ಯದಲ್ಲೇ ಬಂಧನ ಮಾಡೋದು, ಅವ್ರ ಮೇಲೆ ಅತ್ಯಾಚಾರ ನಡೆಸೋದು ಎಷ್ಟು ಸರಿ? ಮತ್ತು ಇವರು ರೈತರ ಪರವಾಗಿರುವಂಥ ಪಾರ್ಟಿ ಅಂತ ಹೇಳ್ತಾರಲ್ಲ, ಇದಕ್ಕೆ ಅವರು ಉತ್ತರ ಕೊಡಬೇಕಾಗಿದೆ. ಇವತ್ತು ನೀವು ಡೆಲ್ಲಿ ಬಾರ್ಡರ್ ನೋಡಿದ್ರೆ ಯಾವ ರೀತಿಗಳು ಅವ್ರು ತಂತಿ ಹಾಕಿದ್ದಾರೆ, ಯಾವ ರೀತಿ ಸಿಮೆಂಟ್ ಬ್ಲಾಕ್ ಹಾಕಿದ್ದಾರೆ, ಯಾವ ರೀತಿ ಅವರು ಕಂಟಿಗಳು ಕಟ್ಟಿದ್ದಾರೆ ಅಂತ ನೀವು ನೋಡಿದ್ರೆ ಚೈನಾ ಬಾರ್ಡ್ರು, ಪಾಕಿಸ್ತಾನ್ ಬಾರ್ಡರ್ನಲ್ಲಿ ಕೂಡ ಇಷ್ಟು ಸುರಕ್ಷತೆ ಇಲ್ಲ. ಯಾಕೆ modi ಸರ್ಕಾರ ಇವತ್ತು ರೈತರ ಹೋರಾಟಕ್ಕೆ ಇವತ್ತು ಅಂಜ್ತಾ ಇದ್ದಾರೆ? ಇವತ್ತು ರೈತರ ಪರವಾಗಿ ನಿಂತು.